ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವೇದಿಕೆಯಲ್ಲಿ ಹೆಣ್ಣು ಮಕ್ಕಳಿಗೆ ಒತ್ತು ನೀಡಿ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ಹೆಣ್ಣು ಮಕ್ಕಳನ್ನು ಸಮಾನತೆಯಿಂದ ಕಾಣಿ, ವೇದಿಕೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡಿ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿದರು. ಮಂಗಳವಾರ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿದ ವಿದ್ಯಾರ್ಥಿನಿಯರು ಹಾಗೂ ಮಹಿಳಾ ಬೋಧಕರೊಂದಿಗೆ ಸಂವಾದ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಜನಪದ ತಾಯಿ ಬೇರು ಇದ್ದಂತೆ. ಸಾಹಿತ್ಯ, ಸಂಗೀತ ಜನಪದದಿಂದ ಉಗಮವಾಗಿದ್ದು, ಜನಪದ ವಿಶ್ವವಿದ್ಯಾಲಯಕ್ಕೆ ಸಹಕಾರ ಅಗತ್ಯವಿದೆ ಎಂದರು. ಸಾಮಾಜಿಕ ಜಾಲತಾಣಗಳನ್ನು ಹೆಚ್ಚು ಬಳಸಿ, ಯುವ ಜನತೆ ಜನಪದವನ್ನು ಎತ್ತಿ ಮೆರೆಸುತ್ತಾರೆ ಎಂದು ಸಲಹೆ ನೀಡಿದರು. ಜನಪದದಲ್ಲಿ ಹುಮ್ಮಸ್ಸು, ಶಕ್ತಿ ಇದೆ. ಜನಪದ ಉಳಿಯಬೇಕು, ಈ ನಿಟ್ಟಿನಲ್ಲಿ ಕಾರ್ಯವಾಗಬೇಕು ಎಂದರು.
ಯಾವಾಗಲೂ ಹೇಳ್ತೀನಿ, ಎಲ್ಲಿ ಅವಳಿಗೆ ಸಮಾನತೆ, ಎಲ್ಲಿ ಅವಳಿಗೆ ಪೂರಕವಾಗಿ ವಾತಾವರಣ ನಿರ್ಮಾಣ ಆಗುತ್ತೆ, ಆ ಸಂಸ್ಥೆ ಬಹಳ ಎತ್ತರಕ್ಕೆ ಬೆಳೆಯುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಅದು ಸತ್ಯನೂ ಸಹ. ಸೊ ಮುಂದಿನ ದಿನಗಳಲ್ಲಿ ಪ್ರಾರ್ಥನೆ ಮತ್ತು ಆಂಕರಿಂಗ್ ಮಾಡೋದು ಬಿಟ್ಟು ಸಹ ವೇದಿಕೆ ಮೇಲೆ ಅವಳಿಗೆ ಸ್ಥಾನ ಕೊಡಿ, ಅವಳಿಗೆ ಮಾತಾಡೋದಕ್ಕೆ ಅವಕಾಶ. ಮನಸ್ಸಿಗೆ ಹತ್ತಿರವಾದಂತ, ನನಗೆ ಈಗಲೂ ಅಷ್ಟೇ, ನಿನಗೆ ಯಾವ ಸಂಗೀತ ಇಷ್ಟ ಅಂದ್ರೆ ನಾನು ಯಾವಾಗಲೂ ಸ್ಕೂಲಲ್ಲಿ ಇರ್ತಿದ್ದೆ, ಜನಪದ ಹಾಡು ಹಾಡ್ಬೇಕಾದ್ರೆ ಕೈ ಎತ್ತಿ ಬಿಡ್ತಿದ್ದೆ. ನನಗೆ ಮತ್ತೆ ಫಸ್ಟ್ ಪ್ರೈಸ್ ತಗೊಳ್ತಾ ಇದ್ದೆ ನಾನು. ಆವಾಗ ನಂಗೆ ಇನ್ನೂ ನೆನಪಿದೆ, ನಾನು ಶಾಲೆಯಲ್ಲಿ ಓದ್ಬೇಕಾದ್ರೆ ಹಾಡಿದ್ದು ಆ, ಹೊಸಕೋಟೆ ಗುರುರಾಜ್ ಅವರ ಹಾಡು ಅವಾಗ ಬಹಳ ಫೇಮಸ್. ಟೇಪ್ ರಿಕಾರ್ಡು ರಿವರ್ಸ್ ಮಾಡೋದು ಬರ್ಕೊಳ್ಳೋದು, ರಿವರ್ಸ್ ಮಾಡೋದು ಬರ್ಕೊಳ್ಳೋದು ಪುಸ್ತಕದಲ್ಲಿ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ. ಸಾವನ್ನಪ್ಪಬಾರದು, ಅದು ಬೆಳಿಬೇಕು. ಯಾಕಂದ್ರೆ ಅದು ತಾಯಿ. ಯಾವಾಗಲೂ ಈ ನಮ್ಮ ಕರ್ನಾಟಕದ, ನಮ್ಮ ದೇಶದ ಹಿನ್ನೆಲೆ ಇತಿಹಾಸ ನೋಡಿದ್ರೆ ಜನಪದ ತಾಯಿ ಬೇರು. ಆ ತಾಯಿ ಬೇರು ಯಾವತ್ತೂ ನಶಿಸಬಾರ್ದು. ಆ ಬೇರು, ತಾಯಿ ಬೇರು ನಶಿಸೋಯ್ತು ಅಂತಂದ್ರೆ ಏನು ಉಳಿಯೋದಿಲ್ಲ. ಇವತ್ತು ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲವೂ ಜನಪದದಿಂದಲೇ ಉಗಮ ಆಗಿರೋದು. ಬಟ್ ಆದ್ರೆ ಆ ಜನಪದವನ್ನ ಇವತ್ತಿನ ಒಂದು ಯುವಕರಿಗೆ, ಯುವತಿಯರಿಗೆ, ಇವತ್ತಿನ ಸಮುದಾಯಕ್ಕೆ ತಲುಪಿಸೋದ್ರಲ್ಲಿ ನಾವು ಕಂಪ್ಲೀಟ್ ಆಗಿ ಫೇಲ್ ಆಗಿದ್ದೀವಿ. ಯಾಕೆ ಅಂತಂದ್ರೆ ಈ ತರ ಒಂದು ವಿಶ್ವವಿದ್ಯಾನಿಲಯಕ್ಕೆ ಎಲ್ಲಾ ತರ ಸಹಕಾರ ಕೊಡಬೇಕು. ಇದು ಸರ್ಕಾರದ ಮೂಲ ಉದ್ದೇಶನೂ ಆಗಿರ್ಬೇಕು, ಕೆಲಸನೂ ಜವಾಬ್ದಾರಿನೂ ಆಗಿರ್ಬೇಕು. ಯಾಕೆಂತಂದ್ರೆ ಈ ವಿಶ್ವವಿದ್ಯಾನಿಲಯಕ್ಕೆ ನಾವು ಶಕ್ತಿ ತುಂಬಲಿಲ್ಲ ಅಂತಂದ್ರೆ ನಮ್ಮನ್ನ ನಾವೇ ಕೊಂದ್ಕೊಂಡಂಗೆ. ಸೊ ಅದು ಆಗಬಾರ್ದು. ಬಟ್ ಬಹಳ ಖುಷಿಯಾಗಿದೆ ಏನಂತಂದ್ರೆ, ಆ ನಾಲ್ಕು ವಿಶ್ವವಿದ್ಯಾನಿಲಯ ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭ ಆದರಲ್ಲಿ ಇವತ್ತು ಜನಪದ ವಿಶ್ವವಿದ್ಯಾಲಯ ಮಾತ್ರ ಈ ಮಟ್ಟಕ್ಕೆ ಬಂದು ನಿಂತಿರೋದು ಸಂಗೀತ ವಿಶ್ವವಿದ್ಯಾನಿಲಯ ಆಗಿದೆ. ಅದು ಇನ್ನೂ ಈಗಲೂ ಪ್ರೈಮರಿ ಸ್ಕೂಲ್ ಹೆಂಗಿರುತ್ತೆ ಅದೇ ಹೆಂಚಿನ ಮನೆಯಲ್ಲಿ ಸಂಗೀತ ವಿಶ್ವವಿದ್ಯಾನಿಲಯ ನಡೀತಾ ಇದೆ. ಬಟ್ ಜನಪದ ಇಲ್ಲಿ ತನ ನಡ್ಕೊಂಡ್ ಬಂದಿದೆ ಯೂನಿವರ್ಸಿಟಿ ಅಂದಾಗ ಅದೊಂದು ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಅದಕ್ಕೆಲ್ಲ ಇಚ್ಛಾಶಕ್ತಿ ಇರೋರು ಆ ಸ್ಥಾನದಲ್ಲಿ ಕುತ್ಕೋಬೇಕು. ಅಂಬೇಡ್ಕರ್ ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ನಾನು ಎಲ್ಲವನ್ನು ಸರಿಯಾಗೇ ಮಾಡಿದ್ದೇನೆ, ಸಂವಿಧಾನವನ್ನ ರಚಿಸಿದ್ದೇನೆ, ಆದರೆ ಆ ಸಂವಿಧಾನದ ಕುರ್ಚಿ ಮೇಲೆ ಕುತ್ಕೊಳ್ತಾರಲ್ಲ ಅವರು ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದು ನಿಮ್ ಕೈಗೆ ಕೊಟ್ಟಿದ್ದೀನಿ ನಾನು. ಸೊ ಸರಿಯಾಗಿರೋ ವ್ಯಕ್ತಿನ ಕೂಡಿಸಿದಾಗ ಮಾತ್ರ ಆ ಸಂವಿಧಾನದ ಸ್ಥಾನಗಳಿಗೆ ಅಥವಾ ಸಂವಿಧಾನದಲ್ಲಿ ಬರೆದಂತ ಎಲ್ಲವಕ್ಕೂ ನ್ಯಾಯ ಕೊಡಲಿಕ್ಕೆ ಸಾಧ್ಯ. ಯಾವಾಗ ಅಂದ್ರೆ ಆ ಇಚ್ಛಾಶಕ್ತಿ ಇರುವಂತ, ಅರ್ಹತೆ ಇರುವಂತ, ಬದ್ಧತೆ ಇರುವಂತ, ಕಾಳಜಿ ಇರುವಂತ ಮನುಷ್ಯ ಆ ಜಾಗದಲ್ಲಿ ಕೂತಾಗ ಮಾತ್ರ ನಡೆಯಕ್ಕೆ ಸಾಧ್ಯ ಅಂತ.
ಇದೇ ವೇಳೆಯಲ್ಲಿ ಜಾನಪದ ವಿಶ್ವವಿದ್ಯಾಲಯದ ಮಹಿಳಾ ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿನಿಯರ ಸಮಸ್ಯೆಗಳನ್ನು ಆಲಿಸಿ ವಿದ್ಯಾರ್ಥಿನಿಯರಿಗೆ ಸಾಮಾಜಿಕ ಜಾಲತಾಣಗಳನ್ನು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸಿಕೊಳ್ಳಿ, ಅಪರಿಚಿತರೊಂದಿಗೆ ಸ್ನೇಹ ಬೇಡ, ಪ್ರೀತಿ ಪ್ರೇಮದಿಂದ ದೂರ ಇರಿ, ಆರ್ಥಿಕ ಸಬಲರಾಗಿ ಎಂದು ಕಿವಿಮಾತು ಹೇಳಿದರು. ಜನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಟಿ ಎಂ ಭಾಸ್ಕರ್ ಅವರು ಮಾತನಾಡಿ, ಮಹಿಳಾ ಆಯೋಗದ ಅಧ್ಯಕ್ಷರು ನಮ್ಮ ಜಾನಪದ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿದ್ದು ಸಂತೋಷ ತಂದಿದೆ ಎಂದರು. ಇದೇ ವೇಳೆಯಲ್ಲಿ ಜಾನಪದ ವಿಶ್ವವಿದ್ಯಾಲಯದ ಕುಲಸಚಿವರಾದ professor C T Guruprasad, professor Shahjan Mudukavi, ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವೆಂಕನಗೌಡ ಪಾಟೀಲ್ ಹಾಗೂ ಬೋಧಕ ಬೋಧಕೇತರ ಸಂಬಂಧಿಗಳು ರಿಟೆಕ್ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನ್ಯೂಸ್ ಡೆಸ್ಕ್, ರೈತ ಧ್ವನಿ ನ್ಯೂಸ್, ಹಾವೇರಿ. ವರದಿ ಎಚ್ ಎನ್ ಮಂಜುನಾಥ್, ಶಿಗ್ಗಾಂವ್. ಇದೇ ವೇಳೆಯಲ್ಲಿ ಜಾನಪದ ವಿಶ್ವವಿದ್ಯಾಲಯದ ಮಹಿಳಾ ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿನಿಯರ ಸಮಸ್ಯೆಗಳನ್ನು ಆಲಿಸಿ ವಿದ್ಯಾರ್ಥಿನಿಯರಿಗೆ ಸಾಮಾಜಿಕ ಜಾಲತಾಣಗಳನ್ನು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸಿಕೊಳ್ಳಿ, ಅಪರಿಚಿತರೊಂದಿಗೆ ಸ್ನೇಹ ಬೇಡ, ಪ್ರೀತಿ ಪ್ರೇಮದಿಂದ ದೂರ ಇರಿ, ಆರ್ಥಿಕ ಸಬಲರಾಗಿ ಎಂದು ಕಿವಿಮಾತು ಹೇಳಿದರು.
ಸ್ಟೂಡೆಂಟ್ಸ್ಗೆ ತುಂಬ ಡಿಮ್ಯಾಂಡ್ ಇದೆ. ಎಲ್ಲರೂ ಚೆನ್ನಾಗಿ ಓದಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ಅಲ್ಲಿವರೆಗೂ ಮದುವೆ ಆಗಬೇಡಿ, ಆಯಿತಾ? ಇಷ್ಟ ಇದ್ದರೆ ನಂತರ ಮದುವೆ ಆಗಿ, ಇಲ್ದಿದ್ರೆ ಮದುವೆನೇ ಆಗಬೇಡಿ, ಆರಾಮಾಗಿರ್ಬೋದು.
ಅವಾಗ ಏನಂದರೆ ಡಿಪೆಂಡೆನ್ಸಿ ಇತ್ತು ಜೀವನ, ಒಬ್ಬರು ನೋಡ್ಕೋಬೇಕು ನಮ್ಮನ್ನು, ನಾವು ಯಾಕಂದರೆ ದುಡಿತಾ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ದುಡಿಯೋ ಹೆಣ್ಮಕ್ಳು ಇವತ್ತು ಎಷ್ಟೋ ಸಲ ಈ ದೌರ್ಜನ್ಯ ಅವು ಇವು ಏ ಬೇಡವೇ ಬೇಡ ಅನ್ನೋ, ಬಟ್ ಆದರೆ ನೀವು ಎಲ್ಲೇ ಇರಿ ಸೇಫ್ ಆಗಿರಿ, ಅದು ಇಂಪಾರ್ಟೆಂಟ್. ಅದು ಭಾಳ ಇಂಪಾರ್ಟೆಂಟ್. ನೀವು ಸೇಫ್ ಆಗಿರೋದೇ ತುಂಬ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ ಹೆಚ್ಚಾಗಿ. ನೀವು ಎಲ್ಲಿ ಬದುಕ್ತೀರಾ, ಯಾವ ವಾತಾವರಣದಲ್ಲಿ ಬದುಕ್ತೀರಾ ಅನ್ನೋದು ಇಂಪಾರ್ಟೆಂಟ್. ನೀವು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ನಿಮ್ಮ ಹಣ ನೀವು ಗಳಿಸೋತನ ನೀವು ಮದುವೆ ಆಗಬೇಡಿ, ಲವ್ ಮಾಡಬೇಡಿ. ಲವ್ ಅನ್ನೋದೊಂದು ಬಲೆ ಅಷ್ಟೇ, ನಿಮ್ಮನ್ನು ನಿಮ್ಮ ಸ್ಟಡಿ ಫೋಕಸ್ಸಿಂದ ಆ ಕಡೆ ತೊಗೊಂಡೋಗ್ಬಿಡುತ್ತೆ. ಆಮೇಲೆ ಮಾಡ್ಕೊಳ್ಳಿ, ನಾನು ಬೇಡ ಅಂತ ಹೇಳೋದಿಲ್ಲ. ಬಟ್ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ನಿಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋ ತನಕ ನಿಮ್ಮ ಏಕಾಗ್ರತೆ ನಿಮ್ಮ ಗುರಿಗೆ ಮಾತ್ರ ಸೀಮಿತವಾಗಿರಲಿ, ಬೇರೆ ಆ ಕಡೆ ಈ ಕಡೆ ಹೋಗಬಾರ್ದು. ಯಾಕೆಂದರೆ ಶಿಕ್ಷಣನೇ ನಿಮ್ಮ ಬುನಾದಿ. ನೀವೆಲ್ಲರೂ ಮಧ್ಯಮ ವರ್ಗದ ತಂದೆ ತಾಯಿಯ ಮಕ್ಕಳು ಅಥವಾ ಬಡ ಕುಟುಂಬದಿಂದಂತ ಬಂದಂಥ ಮಕ್ಕಳು ನೀವು, ಗೊತ್ತಾಯ್ತಾ? ಎರಡನೇದು, ನೀವೆಲ್ಲರೂ ಮೊಬೈಲ್ಸ್ ಯೂಸ್ ಮಾಡ್ತೀರಾ, ಎಷ್ಟು ಬೇಕೋ ಅಷ್ಟೇ ಮಾಡಿ, ಅದಕ್ಕಿಂತ ಜಾಸ್ತಿ ಉಪಯೋಗ ಮಾಡಬೇಡಿ. Be safe on mobiles, that's very important. ಇವತ್ತು ಬಂದು ಕಳ್ಳತನ ಮಾಡೋದಕ್ಕಿಂತ, ಅಟ್ ಅಟ್ಟಿಸ್ಕೊಂಡು ಬರೋದಕ್ಕಿಂತ, ಹಿಂದೆ ಹಿಂದೆ ಬರೋದಕ್ಕಿಂತ ಇವತ್ತು ಮೊಬೈಲ್ನಲ್ಲೇ ಕ್ರೈಮ್ಸ್ ಜಾಸ್ತಿ. ಸೊ ಹಾಗಾಗಿ ನಾನು ಎಲ್ಲೇ ಬಂದರೂ ಎಲ್ಲ ಮಕ್ಳಿಗೂ ಹೇಳೋಗ್ತೀನಿ, ಹುಷಾರು, ಗೊತ್ತಿಲ್ಲದೆ ಇರೋರ ಜೊತೆ ಯಾವುದೇ ಥರ ಫ್ರೆಂಡ್ಶಿಪ್ ಮಾಡಬೇಡಿ. ಮೊಬೈಲ್ನಲ್ಲಿ ಕಳಿಸ್ತಾ ಇರ್ತಾರೆ, ನಮ್ಮನ್ನು ಪ್ರೇಸ್ ಮಾಡ್ತಾ ಇರ್ತಾರೆ, ನಮ್ಮನ್ನು ಹಂಗೆ ಹಿಂಗೆ ಚಂದ್ರ ನಕ್ಷತ್ರ ಗೊಂಬೆ ಮೇನಕ ಎಲ್ಲ ಹೇಳ್ತಾರೆ. ನಮಗೂ ಖುಷಿ ಅನಿಸುತ್ತೆ, ಖುಷಿ ಅನ್ಸೋಕ್ಕೂ ಬೇಡ, ಅವ್ರು ನಮ್ಗೆ ಹೇಳೋದು ಬೇಡ. ತುಂಬ ಟ್ರ್ಯಾಪ್, ತುಂಬ ತುಂಬ ಈಗಂತೂ ಮೊಬೈಲ್ಗಳಲ್ಲಿ ಫೇಕ್ ಅಕೌಂಟ್ಸು, ಫೇಕ್ I ಡೀಸು ತುಂಬ ಇದ್ದಾವೆ. ಯಾರ ಜಾಲಕ್ಕೂ ಬೀಳಬೇಡಿ. Very very important. Cyber crimes ಎಷ್ಟು ಮಟ್ಟಿಗೆ ಆಗತ್ತಂತ ಎಷ್ಟೋ ಮಕ್ಕಳು ಹೇಳೋದೇ ಇಲ್ಲ. ಶೋಷಣೆಗೆ ಫ್ರೆಂಡಿಗೆ ಹೇಳಿದ್ರೆ ಅವಳು ಏನು ಅನ್ಕೋತಾಳೋ, ಅಪ್ಪ ಅಮ್ಮಂಗೆ ಹೇಳಿದ್ರೆ ಏನು, ಬಟ್ ಇಟ್ಕೊಂಡು ಬಚ್ಚಿಟ್ಕೊಂಡು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಆ ಮಟ್ಟಕ್ಕೆ ಇವತ್ತು ಸೈಬರ್ ಮೊಬೈಲ್ ಮೇಲೆ ಕ್ರೈಮ್ಸ್ ಆಗ್ತಾ ಇದೆ. ಮೆಸೇಜ್ ಹಾಕ್ಬಿಡ್ತಾಳೆ ಅಷ್ಟೇ. ಯಾರೇ ಯಾರೇ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ ಆಗಿದ್ರು ಬ್ಲಾಕ್ ಮಾಡಿ, ಯಾರಿಂದ ಏನೋ ಅವಶ್ಯಕತೆ ಇಲ್ಲ. ಎಷ್ಟು ನನಗೆ ಒಂದು ಹುಡುಗಿ ಹೇಳ್ತಾ ಇದ್ಲು, ಹಿಂದಿಂದೆ ಬಂದು ನಾನು ಹೇಳಿದೆ ಮೊಬೈಲ್ ಸಿಮ್ ಕಾರ್ಡೇ ತೆಗೆದು ಬಿಸಾಕು ಅಂತಂದು. ತುಂಬ ಹಿಂಸೆ ಆದರೆ ಖಂಡಿತ ಸುಮ್ಮನೆ ಕೂತ್ಕೋಬೇಡಿ, ಪೊಲೀಸಿಗೆ ಕಂಪ್ಲೇಂಟ್ ಕೊಡಿ, ಏನಾಗೋದಿಲ್ಲ. ಸೀದಾ ಒಂದು ಎಫ್ ಐ ಆರ್ ಮಾಡಿಸ್ತಾರೆ. ಈಗ ರಮ್ಯನ್ ಕೇಸಲ್ಲಿ ನೋಡಿದ್ರಾ, ಧೈರ್ಯದಿಂದ ಬಂದಳು ಅವಳ ಅಶ್ಲೀಲ ವಿಡಿಯೋಗಳ ಹೆಂಗೆ ಹಾಕಿದ್ರಂದ್ರೆ, ಯಾರೇ ಗೊತ್ತಿಲ್ಲದೆ ಇರೋರನ್ನ ಫ್ರೆಂಡ್ ಅಕ್ಸೆಪ್ಟ್ ಮಾಡಬೇಡಿ, ಗೊತ್ತಿಲ್ಲದೆ ಇರೋರು ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ಬೇಡಿ. Keep your account safe, password hockey, security maintain ಮಾಡಿ, ಪ್ರೈವೇಟ್ ಇಟ್ಕೊಳ್ಳಿ, ಪಬ್ಲಿಕ್ ನೋಡೋ ಅವಶ್ಯಕತೆ ಇಲ್ಲ. Why do you need?
ಅದರಿಂದ ಏನು ಬರುತ್ತೆ ನಿಮ್ಗೆ? ಅದರಿಂದ ಏನಾದ್ರು ಬರೋಂಗಿದ್ರೆ ಮಾಡಿ, ಏನು ಅವಶ್ಯಕತೆ ಇಲ್ಲ. You need to build your career. ನೀವು ಭಾಳ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ನೀವೆಲ್ಲರೂ. So nursing B S C ತುಂಬ ಸ್ಕೋಪ್ ಇದೆ. ನಿಮ್ಮೆಲ್ಲರ ಭವಿಷ್ಯ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಉಜ್ವಲವಾಗುತ್ತೆ. ಸೊ ಓದೋದ್ ಕಡೆ ಗಮನ ಕೊಡಿ. ಶಿಕ್ಷಣನೇ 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 ಇವತ್ತು ನೋಡಿ, ಒಂದು ಹಳ್ಳಿಯಲ್ಲಿ ಹುಟ್ಟಿದ ಹುಡುಗಿ Haveri B B C M hostel ಎಲ್ಲಿ, ನೀವೆಲ್ಲಿ, ನಾನೆಲ್ಲಿ? ಹಾಂ, ನಾನು ಆ ಇಡೀ ಊರಿಗೆ ನಾನು ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು ಆ ಹಳ್ಳಿಯಲ್ಲಿ. ಇವತ್ತು ಆ ಶಿಕ್ಷಣ ಎಲ್ಲಿ ತನಕ ನಡ್ಕೊಂಡು ಹೋಗಿದೆ? ನೀವು ಯಾರು, ನಾನು ಯಾರು? ಇವತ್ತು ನಿಮ್ಮೆಲ್ರಿಗೂ ತಾಯಿ ಆಗ್ಬಿಟ್ಟಿದ್ದೀನಿ ನಾನು. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಯಾವುದೇ ಥರ ಇದರಲ್ಲಿ ಸಿಕ್ಕಾಕೋಬಾರ್ದು. ಯಾಕಂದರೆ ನಾವು ಆಯೋಗದಲ್ಲಿ ಥರ ಥರ ಕೇಸ್ಗಳನ್ನ ನೋಡ್ತೀವಿ. ಅದೆಲ್ಲ ನೋಡಿದಾಗ ತುಂಬ ಮನಸ್ಸಿಗೆ ನೋವಾಗುತ್ತೆ. ಮುಗ್ಧ ಮನಸ್ಸುಗಳು ಒಪ್ಕೊಳ್ಳೋದೇ ಇಲ್ಲ. ಪ್ರೀತಿ ಮಾಡಿರ್ತಾನೆ, ಮದುವೆ ಮಾಡ್ಕೊಳ್ಳಲ್ಲ, ಲಾಸ್ಟಿಗೆ ದೇಹವನ್ನು ಎಕ್ಸ್ಚೇಂಜ್ ಮಾಡಿರ್ತಾನೆ, ನಿನ್ ಜಾತಿ ಇಲ್ಲ ಅಂತಾನೆ, ಇಲ್ಲ ಕರ್ಕೊಂಡೋಗಿ ವಿಡಿಯೋ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ದುಡ್ಡು ಹಾಕ್ಸ್ಕೋತಾನೆ. ಅದು ಕ್ರೈಮಲ್ಲೂ ಆಗುತ್ತೆ, ಈ ಕಡೆನೂ ಆಗುತ್ತೆ. ಸೊ ಭಾಳ ಹುಷಾರಾಗಿ ಹೆಜ್ಜೆ ಇಡಿ. ಪುಸ್ತಕನೇ ನಿಮ್ಮ ಭವಿಷ್ಯ.
ಜನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಟಿ ಎಂ ಭಾಸ್ಕರ್ ಅವರು ಮಾತನಾಡಿ, ಮಹಿಳಾ ಆಯೋಗದ ಅಧ್ಯಕ್ಷರು ನಮ್ಮ ಜಾನಪದ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿದ್ದು ಸಂತೋಷ ತಂದಿದೆ ಎಂದರು.
ಜಾನಪದ ವಿಶ್ವವಿದ್ಯಾಲಯಕ್ಕೆ ಭೇಟಿ ಕೊಟ್ಟಿರುವುದು ನಮಗೆಲ್ಲ ಹೆಮ್ಮೆ ಮತ್ತು ಗೌರವದ ಸಂಗತಿಯಾಗಿದೆ. ವಿಶೇಷವಾಗಿ ಮಹಿಳಾ ವಿದ್ಯಾರ್ಥಿನಿಯರ ಜೊತೆಗೆ, ಮಹಿಳಾ ಸಿಬ್ಬಂದಿಗಳ ಜೊತೆಗೆ, ವಿಶ್ವವಿದ್ಯಾಲಯದಲ್ಲಿ ಮಹಿಳಾ ಸ್ವಚ್ಛತಾ ಸಿಬ್ಬಂದಿಗಳ ಜೊತೆಗೆ ಅವರ ಮೂಲಭೂತ ಸಮಸ್ಯೆ ಮತ್ತು ಸವಾಲುಗಳನ್ನು ಕುರಿತು ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಮುಂಬರುವ ದಿನಮಾನಗಳಲ್ಲಿ ವಿಶ್ವವಿದ್ಯಾಲಯದ ಎಲ್ಲ ಸಮಸ್ಯೆ ಮತ್ತು ಸವಾಲುಗಳನ್ನು ಒಂದರ್ಥದಲ್ಲಿ ಬಗೆಹರಿಸುವ ಮತ್ತು ವಿಶ್ವವಿದ್ಯಾಲಯವನ್ನು ಜಾಗತಿಕ ಮಟ್ಟದಲ್ಲಿ ಮುಂಚೂಣಿಗೆ ತರುವ ಹಿನ್ನೆಲೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎನ್ನುವಂತಹ ಮಾರ್ಗಸೂಚಿಯ ಮಾತುಗಳನ್ನು ಹೇಳಿದ್ದಾರೆ. ವಿಶೇಷವಾಗಿ ವರ್ಗದ ಕೋಣೆಗೆ ಭೇಟಿ ಕೊಡುವುದರ ಮೂಲಕ ವಿದ್ಯಾರ್ಥಿಗಳು ಮಾಡಿರುವಂತಹ ಕರಕುಶಲ ಕಲೆಗಳು, ವಿಶೇಷವಾಗಿ ಕೌದಿ, ಈ ಎಲ್ಲ ಹಿನ್ನೆಲೆಯಲ್ಲಿ ಅವರ ಪ್ರತಿಭೆ ಅನಾವರಣಗೊಳಿಸುವ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯ ದಾಪುಗಾಲು ಇಡುತ್ತಿದೆ. ನನಗೆ ಹೆಮ್ಮೆ ಮತ್ತು ಸಂತಸ ತಂದಿದೆ ಎನ್ನುವಂತಹ ಮಾತುಗಳನ್ನು ಆಯೋಗದ ಅಧ್ಯಕ್ಷರು ಹೇಳಿದ್ದಾರೆ. ಹೀಗಾಗಿ ವಿಶ್ವವಿದ್ಯಾಲಯಕ್ಕೆ ಒಂದರ್ಥದಲ್ಲಿ ಅವರ ಮಾತುಗಳು, ನಿರ್ದೇಶನ ತತ್ವಗಳು ನಮಗೆ ಅನುಕರಣೀಯವಾಗಿವೆ ಎಂದು ಈ ಸಂದರ್ಭದಲ್ಲಿ.
ಇದೇ ವೇಳೆಯಲ್ಲಿ ಜಾನಪದ ವಿಶ್ವವಿದ್ಯಾಲಯದ ಕುಲಸಚಿವರಾದ ಪ್ರೊಫೆಸರ್ ಸಿಟಿ ಗುರುಪ್ರಸಾದ್, ಪ್ರೊಫೆಸರ್ ಶಹಜಾನ್ ಮುದುಕವಿ, ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವೆಂಕನಗೌಡ ಪಾಟೀಲ್ ಹಾಗೂ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮಲ್ಲಿಗುವಿನ ಮಾಲಿ ಮನದೊಳಗಿಡಕೊಂಡು ಎತ್ತುವೆ ನಾರುತಿಯೇ, ಮಹಾಲಕ್ಷ್ಮಿಗೆ ಬೆಳಗುವೆ ನಾರುತಿಯೇ. ಕರ್ಪೂರದಾರುತಿ ಕೈಯೊಳಗಿಡಕೊಂಡು ಎತ್ತುವೆ ನಾರುತಿಯೇ, ಮಹಾಲಕ್ಷ್ಮಿಗೆ ಬೆಳಗುವೆ ನಾರುತಿಯೇ. ತುಪ್ಪದ ಆರತಿ ತಪ್ಪದೆ ಬೆಳಗುವೆ ಎತ್ತುವೆ ನಾರುತಿಯೇ, ಮಹಾಲಕ್ಷ್ಮಿಗೆ ಬೆಳಗುವೆ ನಾರುತಿಯೇ.